ಈ ಮೂಲಕ ಎಲ್ಲ ಸಂಘ ಸಂಸ್ಥೆಗಳಿಗೆ ಮತ್ತು ನಾಗರಿಕರಿಗೆ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ತುಂಗಭದ್ರಾ ಜಲಾಶಯದ ಎರಡನೇ ಬೆಳೆಗೆ ನೀರನ್ನು ಬಿಡಬೇಕು ಅನ್ನೋ ಹಕ್ಕೊತ್ತಾಯಕ್ಕಾಗಿ ಮೂರನೇ ತಾರೀಕು ಕಂಪ್ಲಿ ಬಂದ್ ಆಚರಿಸಿ ಸರ್ಕಾರಕ್ಕೆ ಒಂದು ಗಡುವನ್ನು ಕೊಡೋ ಪ್ರಯತ್ನ ಪ್ರಯತ್ನದಲ್ಲಿದೆ. ಆ ಹಿನ್ನೆಲೆಯಲ್ಲಿ ಎರಡನೇ ಬೆಳೆ ಅವಶ್ಯವಾಗಿ ರೈತರಿಗೆ ಕೈ ಹಿಡಿಯಲಿದೆ. ಸುಗ್ಗಿ ಬೆಳೆ ವಿಶೇಷ ಮಳೆ ಬಂದಿದ್ದು, ಭತ್ತ ಎಲ್ಲ ನೆಲಕಚ್ಚಿ ಹೋಗಿದ್ದು ಮತ್ತು ಒಂದು ಕಡೆಗೆ ಧಾರಣಿ ಕುಸಿದು ಹೋಗಿದ್ದು, ರೈತರ ಬೆಂಬಲಕ್ಕೆ ಸರ್ಕಾರ ಬರಲಿಲ್ಲ. ಬೆಂಬಲ ಬೆಲೆ ಅಡಿ ಖರೀದಿ ಕೇಂದ್ರಗಳನ್ನು ತೆಗೆದಿಲ್ಲ. ಸುಗ್ಗಿ ಬೆಳೆ ರೈತರಿಗೆ, ಅದು ಮಧ್ಯಮ ಬಡ ರೈತರನ್ನ ಇಡೀ ಜೀವಮಾನ ದುಡಿದಿದ್ದೆಲ್ಲ ಖರ್ಚು ಮಾಡಿದ್ರು ಕೂಡ ಬರಲಾದಂಥ ಪರಿಸ್ಥಿತಿ ಬಂದಿದೆ. ಬೇಸಿಗೆ ಬೆಳೆನೇ ರೈತರಿಗೆ ಆಧಾರ. ಬೇಸಿಗೆ ಬೆಳೆ ನೀರು ಕೊಡಬೇಕು ಅಂತೇಳಿ ಮೊದಲಿದ್ದನೂ ರೈತರು ಹಕ್ಕು ಒತ್ತಾಯ ಮಾಡ್ತಾ ಇದ್ದಾರೆ. ಜುಲೈ ತಿಂಗಳಲ್ಲಿ bengaluru ಲ್ಲಿ ಈ I C C ಸಭೆ ಆದ ನಂತರ ಮತ್ತೆ ಸಭೆ ಕರೆದಿಲ್ಲ. ಆ ಸಭೆಯಲ್ಲಿ ಎರಡನೇ ಬೆಳೆಗೆ ನೀರು ಕೊಡೋ ವಿಷಯವಾಗಿ ನಾವು ಮತ್ತು ಅಕ್ಟೋಬರ್ ಇಲ್ಲ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಸಭೆ ಕರಿತೀವಿ ಅಂತಂದಿದ್ರು. ಇವತ್ತಿನವರೆಗೂ ಅದರ ಮಾಹಿತಿನೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ಗೂ ಕರೆಯಲಿಲ್ಲ I C C ಸಭೆ, ಅಕ್ಟೋಬರ್ಗೂ ಕರೆಯೋ ಲಕ್ಷಣಗಳಿಲ್ಲ. ಆ ಹಿನ್ನೆಲೆಯಲ್ಲಿ ರೈತರು ಈಗಾಗಲೇ ತಮ್ಮ ಅಸ್ತಿತ್ವಕ್ಕಾಗಿ ಹೋರಾಡಬೇಕಾದಂಥ ಪರಿಸ್ಥಿತಿ ಬಂದೊದಗಿದೆ. ಆ ಹಿನ್ನೆಲೆಯಲ್ಲಿ ರೈತರ ಉಳಿದ್ರೇ ಎಲ್ಲವೂ ಚಟುವಟಿಕೆಗಳು ಜೀವ ಬರ್ತೈತೆ. ರೈತ ಇಲ್ಲ ಅಂದಾಗ ಯಾವೂ ಇಲ್ಲ. ಈ ದೇಶದ ಬೆನ್ನೆಲುಬು ಅಂತ ಎಲ್ಲರೂ ಹೇಳ್ತಾರೆ. ಆ ಬೆನ್ನೆಲುಬನ್ನು ಯಾವ ಥರ ಕಾಪಾಡಬೇಕು ಅನ್ನೋದನ್ನು ನಾವೆಲ್ಲರೂ ಗಂಭೀರತೆ, ಜಾಗೃತಿಯನ್ನು ವಹಿಸ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಅಕ್ಕಿ ಗಿರಣಿ ಮಾಲೀಕರ ಸಂಘದ ತಾಲೂಕಾ ಅಧ್ಯಕ್ಷ ಮತ್ತು ರಾಜ್ಯ ಉಪಾಧ್ಯಕ್ಷನಾಗಿ ನಮ್ಮ ಗಿರಣಿಗಳನ್ನ ಮೂರನೇ ತಾರೀಕು ಕಂಪ್ಲೀಟ್ ಬಂದ್ ಮಾಡಿ, ಆಮ್ಯಾಗ ಹಮಾಲರ ಒಂದು ಕಾರ್ಮಿಕರ ಸಂಘ ಇದೆ, ಅವ್ರಿಗೆ ಕೂಡ ನಾವು ಈಗಾಗಲೇ ಮಾತಾಡೀವಿ ಮತ್ತು ಅವ್ರನ್ನೂ ಕೂಡ ಬಂದ್ನಲ್ಲಿ ಭಾಗವಹಿಸೋಕ್ಕೆ ವಿನಂತಿ ಮಾಡ್ಕೊಂಡು ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳು ಎಲ್ಲರಿಗೂ ವಿನಂತಿ ಈ ಮೂಲಕ ಮಾಡ್ಕೊಳ್ತಾ, ಎರಡನೇ ಬೆಳೆಗೆ ಕಡ್ಡಾಯವಾಗಿ ನೀರು ಕೊಡಬೇಕು. ಯಾವುದೇ ತಾಂತ್ರಿಕ ನೆಪಗಳು ಅಗತ್ಯತೆ ಕಾಣೋದಿಲ್ಲ. ಈಗಾಗಲೇ ತಜ್ಞರು ನಾವು ಗೇಟನ್ನು ಮೂರು ತಿಂಗಳೊಳಗಾಗಿಯೇ ಕುಂದಿರಿಸ್ಕೊಡ್ತೀವಿ, ಸರ್ಕಾರ ಅದ್ರ ಬಗ್ಗೆ ಮಾತುಕತೆ ಮಾಡಿದರೆ ನಾವು ತಯಾರದೀವಿ. ನಿಮ್ಮ ಎರಡನೇ ಬೆಳೆಗೂ ನೀರು ಬರ್ಬೋದು, ನೀರು ಅವಶ್ಯಕತೆ ಇದೆ, ನೀರು ಬಿಟ್ಟೇ ಬಿಡ್ತಾರೆ. ನಾವು ಮೂರು ತಿಂಗಳ ಒಳಗಾಗಿ ಗೇಟ್ ಕುಂದಿರ್ಸೋ ಕೆಲಸ ನಾವು ಮಾಡಿಕೊಡ್ತೀವಿ. ಮತ್ತು ಆ ಡೇಟ್ಗಳನ್ನ ಕಾಲಮಿತಿಯಲ್ಲಿ ಮಾಡ್ಕೊಂಡ್ರೆ ನಿಮ್ಮ ರೈತರಿಗೂ ಅನುಕೂಲ ಆಗ್ತತೆ, ಗೇಟು ಕೂಡ ಕುಂದಿರ್ತವೆ ಅನ್ನೋ ಅಭಿಪ್ರಾಯ ತಜ್ಞರು ಹೇಳ್ಯಾರ. ಆ ಹಿನ್ನೆಲೆಯಲ್ಲಿ ಸರ್ಕಾರ ತಕ್ಷಣ ಈ ಸಭೆ ಕರೆದ ತೀರ್ಮಾನ ತಗೋಬೇಕು. ತಗೊಂಡಾಗ ಮಾತ್ರ ನಾವು ಈ ನವಂಬರ್ ಕೊನೆಗೆ ಸಸಿ ಮಡಿ ಹಾಕ್ಕೊಳ್ಳೋಕೆ ಅನುಕೂಲ ಆಗ್ತದೆ ರೈತರಿಗೆ. ಯಾವಾಗ ಮಾರ್ಚ್ ತಟ್ಟಿಗೆ ನಾವು ಬೆಳೆ ತಗೊಂಬಕ್ಕೆ ಅನುಕೂಲ ಆಗ್ತತೆ. ಮುಂದೆ ನೀವು ಮೂರು ತಿಂಗಳು ನಾಲ್ಕು ತಿಂಗಳು ಉಳಿತೈತೆ, ಬೇಕಾದಂಗೆ ನೀವು ಅಳವಡಿಸ್ಕೋಬೋದು ಗೇಟು. ಈ ವಿಚಾರ ಎಲ್ಲ ರೈತಾಪಿ ವರ್ಗದಲ್ಲಿ, ಅಧಿಕಾರಿ ವರ್ಗದಲ್ಲಿ, ಜನಪ್ರತಿನಿಧಿಗಳಲ್ಲಿ ಎಲ್ಲರೇ ಐತೆ. ಆದ್ರೆ ನಿರ್ಧಾರ ತಗೋಬೇಕಷ್ಟೇ ಅವರು. ನಿರ್ಧಾರ ತಗೊಳಕ್ಕಾಗಿ ಆ ಈ ಮೂರನೇ ತಾರೀಕು ಕ ಇಡೀ ಕಂಪ್ಲಿಯನ್ನು ಬಂದ್ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸೋ ಒಂದು ಕಾರ್ಯಕ್ರಮ ಕಂಪ್ಲಿ ತಾಲೂಕಾ ರೈತ ಸಂಘದವರು, ಅನೇಕ ಸಂಘಟನೆಗಳು, ಒಕ್ಕೂಟ ಎಲ್ಲ ನಿರ್ಧಾರ ಮಾಡಿ ಮೂರನೇ ತಾರೀಕು ಬಂದನ್ನು ಆಚರಿಸಿ ಸರ್ಕಾರ ಗಮನ ಸೆಳೆಯಕ್ಕೆ ಪ್ರಯತ್ನ ನಡೆಯುತ್ತೆ. ಮತ್ತು ಅದು ಸರ್ಕಾರ ಅದಕ್ಕೆ ಕಿವಿಗೊಳ್ಳಿಲ್ಲ ಅಂದಾಗ ರಾಷ್ಟ್ರೀಯ ಹೆದ್ದಾರಿ ಸೊಲ್ಲಾಪುರ ಟು ಚಿತ್ರದುರ್ಗ ರಾಷ್ಟ್ರೀಯ ಹೆದ್ದಾರಿಯನ್ನು ಅಲ್ಲಿ ಹೊಸಪೇಟೆ ಗಣೇಶ ದೇ ದೇವಸ್ಥಾನದ ಎದುರಿಗೆ ಅಲ್ಲಿ ರಸ್ತಾ ರೋಕೋ ಮಾಡ್ಬೇಕಂತ ಒಂದು ತೀರ್ಮಾನಕ್ಕೆ ಬಂದಿದೆ. ಮತ್ತು ಇದು ಆಗಲಿಲ್ಲ ಅಂದರೆ ಮತ್ತು ಅದಕ್ಕೂ ಕೂಡ ನಾವು ತಯಾರಿದ್ದೀವಿ. ಈ ಹಿನ್ನೆಲೆಯಲ್ಲಿ ರೈತರ ಸಮಸ್ಯೆಗಳಿಗೆ ಕಿವಿ ಕೊಡಬೇಕು ಸರ್ಕಾರ, ಅವರ ಆಶೋತ್ತರಗಳಿಗೆ ಸ್ಪಂದಿಸಬೇಕು, ಅವರು ಅವ್ರ ಉಳಿವಿಗಾಗಿ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಎಲ್ಲ ಜನರಿಗೆ ಮುಟ್ಟಿಸುವ ರೀತಿಯಲ್ಲಿ ಮುಟ್ಸೋ ಕೆಲಸ ಮಾಡಬೇಕು. ಮಾಡಿದಾಗ ಮಾತ್ರ ಈ ರೈತ ರೈತನ ಬದುಕು ಹಸನಾಗಕ್ಕೆ ಸಾಧ್ಯ ಐತೆ. ಈ ಮುಂಗಾರಿ ಹಂಗಾಮಿನ ಬೆಳೆ ಈಗಾಗಲೇ ನಾನು ಹೇಳಿದಂತೆ ನೆಲ ಕಚ್ಚಿ ಹೋಗ್ಬಿಟ್ಟೈತೆ, ಧಾರಣೆ ಕೂಡ ಇಲ್ಲ.
ಆ ಹಿನ್ನೆಲೆಯಲ್ಲಿ ರೈತ ಪರದಾಡ್ತದಾನೆ. ಈಗ ರೈತನಿಗೆ ಆತ್ಮಹತ್ಯೆ ಒಂದೇ ಉಳಿದಿದೆ. ಅದೇ ಬಡ ರೈತರು, ಆ ಮಧ್ಯಮ ರೈತರು ಪರಿಸ್ಥಿತಿ ಹೇಳಂಗಿಲ್ಲ, ಆ ಪರಿಸ್ಥಿತಿಯಲ್ಲಿ ಐತಿ. ಸರ್ಕಾರ ತಕ್ಷಣ ಎಚ್ಚೆತ್ತು ರೈತರನ್ನ ಆಸ್ ರೈತರಿಗೆ ಹೆಗಲು ಕೊಡ್ಬೇಕು, ಆಶ್ರಯ ನಿಂದಿರ್ಬೇಕು ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ಕಳಕಳಿಯ ಮನೆ ಮನವಿಯನ್ನ ನಾನು ಮಾಡಿಕೊಳ್ತಾ ಇದ್ದೀನಿ. ಪಕ್ಷಾತೀತವಾಗಿ ಈ ರೈತರ ಹಿತಾಸಕ್ತಿಗೆ ಎಲ್ಲರೂ ಒಂದಾಗಬೇಕು, ಬೆಂಬಲಿಸಬೇಕು. ಆ ಮೂಲಕ ಸರ್ಕಾರಕ್ಕೆ ಆ, ಇದರ ಆ, ಮುನ್ನೆಚ್ಚರಿಕೆ ಕ್ರಮವಾಗಿ ಆ, ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಬೇಕು.